ಇವಾಗ ಆ್ಯಕ್ಚುಲಿ ನನ್ನ ಸಿನಿಮಾ ರಿವ್ಯೂ ನನ್ನನ್ನೇ ಕೇಳ್ತಾ ಇದ್ದೀರಾ ನೀವು. <laughs> ನಾನು ಫಸ್ಟ್ ಟೈಮ್ ಇವಾಗ ನೋಡಿರೋದು ಎಲ್ರ ಜೊತೆನೂ. ಸೊ ತುಂಬಾ ಖುಷಿ ಆಯಿತು. ಬಟ್ ಸೆಕೆಂಡ್ ಹಾಫ್ ಅಂತೂ ನನ್ನ ಸಿನಿಮಾ ನಾನೇ ನೋಡುವಾಗ ತುಂಬಾ ಫೀಲ್ ಆಯಿತು. Because ಇವಾಗ ರಿಯಾಲಿಟಿ ಅಲ್ವಾ ಅದು, ಯಾರು ಇಷ್ಟಪಟ್ಟು ಯಾವ ಪ್ರಾಸ್ಟಿಟ್ಯೂಷನ್ಗೆ ಹೋಗಲ್ಲ. ಮತ್ತು ಇವಾಗ ಲೆಸ್ಬಿಯನ್ ಪಾತ್ರ ಏನಿದೆ ಅದು ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಯಾವುದೋ ದೇವ್ರದ್ದು ಶಾಪ ಥರ ಅದು. ಸೊ ಅದನ್ನು ಒಂದು ತಗೊಂಡು ಸಿನಿಮಾ ಮಾಡಿದ್ದಾರೆ, ಮಾಡಿದ್ದೀವಿ ನಾವು. ಸೊ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಸಿನಿಮಾ ನೋಡೋಕ್ಕಿಂತ ಹೆಚ್ಚಾಗಿ ಎಲ್ರದ್ದು ಆಡಿಯನ್ಸ್ ಮುಖನೇ ನೋಡ್ತಾ ಇದ್ದೆ. ಸೊ ಕಷ್ಟಪಟ್ಟು ನಾವೆಲ್ಲರೂ ಸೇರಿ ಸಿನಿಮಾ ಮಾಡಿದ್ದೀವಿ. ಸೊ ಎಲ್ಲರೂ ಸೇರಿ ಈ ಸಿನಿಮಾನ ಗೆಲ್ಸೋಣ ಅಂತ ನಾನು ಕೇಳಿ.
ಅಂದ್ರೆ ತಮ್ಮ ಪಾತ್ರ ಸಮಾಜದಲ್ಲಿ ಇರುವಂತದನ್ನೇ ತೋರಿಸಿರುವಂತ.
ಹೌದು, ಇರುವಂತ್ರೆ ತೋರಿಸಿರೋದು. ಸೊ ಎಲ್ರಿಗೂ ಕನೆಕ್ಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ನೋಡೋಣ, ನಂಗೆ ಗೊತ್ತಿಲ್ಲ, ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಭಯನೂ ಆಗ್ತಾ ಇದೆ ನನಗೆ. ನಂಗೆ ಗೊತ್ತಿಲ್ಲ, ಎಲ್ಲ ನೋಡಿ.
ಇಲ್ಲ, ಜನ ಆಕ್ಚುಲಿ ತುಂಬಾ ಪ್ರೌಡ್ ಫೀಲ್ ಆಗಿ ಬರ್ತಾ ಇದ್ರೆ ಒಂದ್ ಸಂದೇಶ, ಗುಡ್ ಸಂದೇಶ ಸಿನಿಮಾ.
ಹೌದು, ಒಳ್ಳೆ ಒಳ್ಳೆ ಸಂದೇಶದ ಸಿನಿಮಾ. ಮತ್ತೆ ಅದೇ ಈ ಸಿನಿಮಾ, ಎಂಟೈರ್ ಸಿನಿಮಾ ಏನಂತಂದ್ರೆ ಪ್ರತಿಯೊಂದು ಕೆಲಸನೂ ಅಷ್ಟೇ, ಯಾರು ಇಷ್ಟಪಟ್ಟು ಈ ಥರ ಒಂದು ಪ್ರಾಸ್ಟಿಟ್ಯೂಷನ್ಗಾಗಲಿ ಇದು ಯಾವುದಕ್ಕೂ ಹೋಗಲ್ಲ. ಇವಾಗ ಸಿನಿಮಾ ನೋಡ್ತಾ ಇರುವಾಗ ಎಲ್ಲರೂ ಬೈತಾ ಇದ್ರು, ಯಾಕೆ ಆ ಹೆಂಗ್ಸ್ ಯಾಕೆ ಹೋದ್ಲು ಅಂತ. ಬಟ್ ಯಾಕೆ ಹೋದ್ಲು ಅಂತ ಗೊತ್ತಾಗಿರೋದು ಸೆಕೆಂಡ್ ಹಾಫಲ್ಲಿ. ಅವಳಿಗೊಂದಷ್ಟು ಕಷ್ಟ ಇದೆ, ಇಷ್ಟಪಟ್ಟಿರೋ ಮಗಳಿದ್ದಾಳೆ, ಗಂಡ ಏನ್ಕೂ ಬರಲ್ಲ, ಏನ್ಕೂ ಲಾಯಕ್ಕಿಲ್ಲ. ಸೊ ಹಾಗಿರುವಾಗ ಒಂದು ಹೆಂಗ್ಸಾದವ್ರಿಗೆ ನಿಜವಾಗ್ಲೂ ಒಂದು ಕಷ್ಟ ಆಗುತ್ತೆ ಅಂತ ನನಗೆ ಹಾರ್ಟಿಗೆ ಟಚ್ ಆಯಿತು. ಸಂಗೀತ ನನ್ನ ಜೊತೆ ಕೋಸ್ಟಾರ್ ಆಗಿ ಆ್ಯಕ್ಟ್ ಮಾಡಿದ್ರು. ನಾನು ಇವಾಗ ಸಂಗೀತನ ನಿಜವಾಗ್ಲೂ ಹೊಗಳಕ್ಕೆ ಇಷ್ಟಪಡ್ತೀನಿ, ತುಂಬ ಚೆನ್ನಾಗಿ ಮಾಡಿದಾಳೆ ಅವಳು. ಸೊ ನೋಡೋಣ ಏನಾಗುತ್ತೆ ಅಂತ.
Thank you, thank you.
Thank you.